ಹೂವಳ್ಳಿ ನಾಗರಾಜ್ ಸಾರಥ್ಯದ ಗ್ರಾಮ ಸ್ವರಾಜ್ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಪರಿಶಿಷ್ಟ ಜಾತಿ ಹೊಲೆಯ ಎಂದು ನಮೂದಿಸಿ ಬಿಪಿ ವೆಂಕಟಮುನಿಯಪ್ಪ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸಮಗ್ರ ಸಮೀಕ್ಷೆ 2025 ನಡೆಯಲಿರುವ ಜಾತಿ ಜನಗಣತಿ ಸಂಬಂಧ ಇಂದು ಪಟ್ಟಣದ ಎಸ್ಬಿಆರ್ ಕಲ್ಯಾಣ ಮಂಟಪದಲ್ಲಿ ಸೇರ್ಪಡೆಯಾಗಿದ್ದ ಬಲಗೈ ಮುಖಂಡರ ಸಭೆಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ ಬಳಿಕ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಪರಿಶಿಷ್ಟ ಜಾತಿಯಲ್ಲಿ ಹಲವಾರು ಉಪಜಾತಿಗಳಿವೆ. ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಸಮುದಾಯದ ಅಧಿಕ ಸಂಖ್ಯೆಯಲ್ಲಿದೆ. ಆದರೆ ವಿವಿಧ ಹೆಸರುಗಳಲ್ಲಿ ವಿಭಜನೆ ಆಗಿದ್ದು, ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗಿದೆ. ಹಾಗಾಗಿ ಈ ಬಾರಿ ನಡೆಯುತ್ತಿರುವ ಒಳ ಮೀಸಲಾತಿ ಜಾತಿ ಜನಗಣತಿ ವೇಳೆ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದ ನಾವುಗಳು ಪರಿಶಿಷ್ಟ ಜಾತಿ ಹೊಲೆಯ ಎಂದು ನಮೂದಿಸಬೇಕು ಎಂದು ಸಮುದಾಯದಲ್ಲಿ ವಿನಂತಿಸಿಕೊಂಡರು. ಬಳಿಕ ಮಾತನಾಡಿದ ಮುಖಂಡ ಎಂ ರಾಮಚಂದ್ರಪ್ಪರವರು, ಸದ್ಯದಲ್ಲೇ ಜಾತಿ ಜನಗಣತಿ ಸಮೀಕ್ಷೆ ನಡೆಯಲಿದ್ದು, ಪರಿಶಿಷ್ಟ ಜಾತಿ ಆದಿ ಕರ್ನಾಟಕ ಸಮುದಾಯದವರು ಆದಿ ಕರ್ನಾಟಕ ಹೊಲೆಯ ಎಂದು ನಮೂದಿಸಬೇಕೆಂದರು. ಸುದ್ದಿಗೋಷ್ಠಿಗೂ ಮುನ್ನ ನಡೆದ ಸಭೆಯಲ್ಲಿ ಜಿಲ್ಲಾದ್ಯಂತ ಆಗಮಿಸಿದ್ದ ಮುಖಂಡರುಗಳು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ, ಸಮುದಾಯದ ಅಭಿವೃದ್ಧಿಗಾಗಿ ಸರ್ಕಾರದ ಸಾಲ ಸೌಲಭ್ಯ ಪಡೆಯುವುದರ ಸಲುವಾಗಿ ಕಡ್ಡಾಯವಾಗಿ ನಾವುಗಳೆಲ್ಲ ಹೊಲೆಯ ಎಂದು ಬರೆಸುವುದರ ಮೂಲಕ ನಾವೆಲ್ಲ ಒಗ್ಗೂಡುವ ಪ್ರಯತ್ನ ಮಾಡಬೇಕು ಎಂದು ಅಭಿಪ್ರಾಯಪಟ್ಟರು. ಪತ್ರಿಕಾಗೋಷ್ಠಿಯಲ್ಲಿ ಸಮುದಾಯದ ಹಿರಿಯ ಮುಖಂಡ ಎಂ ನಾರಾಯಣ್, ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರುಗಳಾದ ಎಂ ರಾಮಚಂದ್ರಪ್ಪ, ಬಿವಿ ಮಹೇಶ್, ಮುಖಂಡರುಗಳಾದ ದೇವಕುಮಾರ್, ಅಯ್ಯಪ್ಪಲ್ಲಿ ನಾರಾಯಣಸ್ವಾಮಿ, ಪಿವಿಸಿ ಕೃಷ್ಣಪ್ಪ, ಕಾದ್ರಿಪುರ ಬಾಬು, ಜಯದೇವ್, ಕೆಬಿ ಚಂದ್ರು, ಪಿಚ್ಚಳ್ಳಿ ಗೋವಿಂದರಾಜ್, ಸಿದ್ದನಹಳ್ಳಿ ಯಲ್ಲಪ್ಪ, ಬೆಂಗಳೂರು ರಾಜೇಂದ್ರ ಸೇರಿದಂತೆ 100ಕ್ಕೂ ಅಧಿಕ ಮುಖಂಡರು ಭಾಗವಹಿಸಿದ್ರು.